Hi ವೀಕ್ಷಕರೇ, welcome back our YouTube channel. ಇವಾಗ ಕಿಚ್ಚನ ಪಂಚಾಯಿತಿ ಕೂಡ ಶುರುವಾಗಿದೆ. ಈಗಾಗಲೇ ಕಿಚ್ಚ ಸುದೀಪ್ ಅವರು ಕೆಲವು ಸ್ಪರ್ಧಿಗಳಿಗೆ ಖಡಕ್ ಆಗಿರುವಂತಹ ಕ್ಲಾಸ್ ಗಳನ್ನ ತೆಗೆದುಕೊಂಡಿದ್ದಾರೆ. ಅದರಲ್ಲೂ ಇವಾಗ ಸೌಂಡ್ ಮಾಡ್ತಿರೋ ವಿಚಾರ ಏನಪ್ಪಾ ಅಂತಂದ್ರೆ, ಚೈತ್ರಾ ಕುಂದಾಪುರ ಅವ್ರಿಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡಿದ್ದಾರೆ ಕಿಚ್ಚ ಸುದೀಪ್ ಅವರು. ಯಾಕಂದ್ರೆ ಚೈತ್ರಾ ಕುಂದಾಪುರ ಅವರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ. ಸೊ ಹಾಗಾಗಿ ಅವರು ಆಸ್ಪತ್ರೆಗೆ ಸೇರ್ಕೊಳ್ತಾರೆ. ಅಲ್ಲಿ ಡಾಕ್ಟರ್ ಮತ್ತೆ ನರ್ಸ್ಗಳ ಜೊತೆಗೆ ಒಪಿನಿಯನ್ ಅನ್ನ ಕೇಳ್ತಾರೆ, BiggBoss ಮನೆಯಲ್ಲಿ ಯಾರ್ಯಾರು ಹೇಗೆ ಹೇಗಿದ್ದಾರೆ ಅಂತ ಹೇಳಿ. ಅದನ್ನ ಅವರು ಕೇಳಿದ ಬಳಿಕ ಅವ್ರು ತಿಳ್ಕೊಂಡು ಸುಮ್ನೆ ಇರ್ಬೋದಾಗಿತ್ತು. ಆದ್ರೆ ಅವ್ರು ಮಾಡದಂತಹ ಎಡವಟ್ಟು ಏನು ಅನ್ನೋದನ್ನ ನೀವೇ ನೋಡಿ. ಸೊ ಈಗ ಒಂದು ಪ್ರೋಮೋವನ್ನು ಕೂಡ ಇದೆ, ಕಿಚ್ಚ ಸುದೀಪ್ ಅವ್ರು ಮಾತಾಡಿರೋದು. ಸೊ ನೋಡೋಣ.
ಮನೆ ಬಿಟ್ಟು ಹಾಸ್ಪಿಟಲ್ ಕಾಲ ಕಳೀತೀವಿ ಬೆಳಗ್ಗೆ ಬಂದು.
ಯಾಕೆಣ್ಣ ನಿಮ್ಗೆ ಎಲ್ಲೂ ಬೆಲೆ ಇಲ್ಲ ಬಿಡಿ, ಲಿಟ್ರಲಿ ನೋಡ್ರಿ.
ಇವೆಲ್ಲ ಹೇಳೋ ಉದ್ದೇಶ ಏನು?
ನಾನೇ ಡಾಕ್ಟರ್ ಹತ್ರ ಸ್ವಲ್ಪ ಕೇಳಿದ್ದೆ. ಡಾಕ್ಟರ್ ಅಲ್ಲಿ ಅಲ್ಲಿದ್ದ ನರ್ಸು ನಾನು ಅವ್ರ ಹತ್ರ ಹೀಗೆ ಕೇಳುವಾಗ ಹೇಳಿದ್ರು, ಪ್ರತಿಯೊಬ್ಬರು
ಕತೆ ಹೇಳಿದ್ರ ಡಾಕ್ಟರ್?
ಹೇಳೋದ್ ಬೇಡದಿತ್ತು ಇವರು, ಬಟ್ ಮಿಸ್ಟೇಕ್ ಮಾಡಿದ್ರು ಅನ್ಕೊಳ್ತೀನಿ.
ಥೆರಪಿ ಇರುವಲ್ಲೂ ನಾನು ಯಾವ್ದು ನನ್ನ ಒಪಿನಿಯನ್ ಮಿಕ್ಸ್ ಮಾಡಿ ಹೇಳಿಲ್ಲ ಸರ್.
ಕಿಚ್ಚ ಸುದೀಪ್ ಅವ್ರು ಫುಲ್ಲು ಕೋಪ ಮಾಡ್ಕೊಂಡಿದ್ದಾರೆ. ಜೊತೆಗೆ ಚೈತ್ರಾ ಕುಂದಾಪುರ್ ನನ್ನನ್ನ ಮನೆಗ್ ಕಳ್ಸಿ ನನ್ನ ಮನೆಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಚೈತ್ರಾ ಕುಂದಾಪುರ್ BiggBoss ಮನೆಯಿಂದ ಹೊರಗೆ ಹೋಗ್ತಾರಾ ಅಥವಾ ಸುದೀಪ್ ಅವರು ಅವರಿಗೆ ಏನಾದ್ರೂ ಒಂದು ಪನಿಷ್ಮೆಂಟ್ ಅನ್ನ ಕೊಡ್ತಾರಾ ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತಾ ಹೋಗೋದಾಯ್ತು ಅಂದ್ರೆ, ಮೊದಲು ಇಲ್ಲಿ ನಡೆದಂತಹ ವಿಚಾರ ಇಷ್ಟನೇ. ಚೈತ್ರಾ ಕುಂದಾಪುರ ಅವರಿಗೆ ಆರೋಗ್ಯ ಸಮಸ್ಯೆ ಇರುತ್ತೆ, ವಾಶ್ರೂಮ್ ಅಲ್ಲಿ ಬಿದ್ದಿರ್ತಾರೆ. ಏಕಾಏಕಿ ಅವರನ್ನ ಕನ್ಫೆಷನ್ ರೂಮ್ಗೆ ಕಳಿಸಲಾಗತ್ತೆ ಆರೋಗ್ಯ ಸಮಸ್ಯೆಯಿಂದ. ಅಂದ್ರೆ ಇಮ್ಯುನಿಟಿ ಪವರ್ ಕಡಿಮೆ ಆಗಿದೆ, ಹಾಗಾಗಿ ಅವ್ರಿಗೆ ಗ್ಲೂಕೋಸ್ ಅನ್ನ ಹಾಕಿ ವಾಪಸ್ ಕಳಿಸ್ಕೊಟ್ಟಿದ್ದಾರೆ. ಆ ಜೊತೆಗೆ ಅವರು ಅಲ್ಲಿ ಡಾಕ್ಟರ್ ಹತ್ರ ಹಾಗೆ ನರ್ಸ್ ಹತ್ರ ಒಪಿನಿಯನ್ ಕೇಳಿದ್ದಾರೆ, ಯಾವ್ಯಾವ ಸ್ಪರ್ಧಿ ಹೇಗೆ, ನಾನ್ ಯಾರ ಜೊತೆ ಆಡ್ತಿದ್ದೀನ, ಚೆನ್ನಾಗ್ ಆಡ್ತಿದ್ದೀನ, ಟ್ರೋಫಿ ಗೆಲ್ಲೋದು ಯಾರ, ಈ ರೀತಿಯಾಗಿ ಒಪಿನಿಯನ್ ಕೇಳಿದ್ದಾರೆ. ಅದಾದ ಬಳಿಕ ಅವ್ರಿಗೆ ಅದು ಟ್ರೋಫಿ ಗೆಲ್ಲೋದು ಯಾರು ಅಂತ ಕೇಳಿದಾಗ ತ್ರಿವಿಕ್ರಮ್ ಅಂತ ಹಂಡ್ರೆಡ್ ಪರ್ಸೆಂಟ್ ಹೇಳೇ ಹೇಳಿರ್ತಾರೆ. ಸೊ ಹಾಗಾಗಿ ಅವ್ರನ್ನ ಡಿಮೋಟಿವೇಟ್ ಮಾಡೋದಕ್ಕೋಸ್ಕರ ಅಥವಾ ಏನೋ ಗೊತ್ತಿಲ್ಲ ಅವ್ರ ಸ್ಟ್ರಾಟಜಿ ಹೇಗಿರ್ಬೋದು ಅಂತ, ಬಟ್ ಅವ್ರು ಹೇಳುವಂತಹ ಒಂದು ಅವಶ್ಯಕತೆ ಇರ್ಲಿಲ್ಲ. ಯಾಕಂತಂದ್ರೆ BiggBoss ಅವರೇ ಒಂದು ಅನೌನ್ಸ್ಮೆಂಟ್ ಅನ್ನ ಹೇಳಿರ್ತಾರೆ, ಯಾವುದೇ ಕಾರಣಕ್ಕೂ ಹೊರಗಡೆ ನಡೀತಿರುವಂತಹ ವಿಚಾರವನ್ನ ಒಳಗಡೆ ಹೇಳುವಂತಿಲ್ಲ ಅಂತೇಳಿ. ಆದ್ರೆ ಚೈತ್ರಾ ಕುಂದಾಪುರ ಅವರು ಧನರಾಜ್ ಜೈಲರ್ ಇರ್ತಾರೆ, ಜೊತೆಗೆ ಮಂಜು ಅವರು ಕೂಡ ಇರ್ತಾರೆ. ಮಂಜು ಅವರು ಒಂದು ರ್ಯಾಂಡಮ್ ಆಗಿ ಕೇಳ್ತಾರೆ, ಹೇಗೆ ಎತ್ತ ಏನು ಅಂತ ಕೇಳಿ. ಅದಕ್ಕೆ ಆ ಅಕ್ಕಿ ಆರ್ತಾ ಇದೆಯಾ ಚೆನ್ನಾಗಿ ಅಂತ ಕೇಳಿದಾಗ, ಇಲ್ಲ ಅಕ್ಕಿ ರೆಕ್ಕೆ ಮುರಿದೋಗಿದೆ ಅಂತ ಈ ರೀತಿಗೆ ಕೋಡಿಂಗ್ ಲ್ಯಾಂಗ್ವೇಜ್ ಅಲ್ಲಿ ಮಾತಾಡ್ಸ್ತಾರೆ. ಅದಾದ ಬಳಿಕ ಧನರಾಜ್ ಹತ್ರ ಪಿಸು ಧ್ವನಿಯಲ್ಲಿ ಮಾತನಾಡ್ತಾರೆ. ನಂತರದಲ್ಲಿ ತ್ರಿವಿಕ್ರಮ್ ಅವ್ರಿಗೆ ಹೇಳ್ತಾರೆ, ತ್ರಿವಿಕ್ರಮಣ ನಿಮ್ದು ಏನೂ ನಡೀತಿಲ್ಲ, ಫುಲ್ ಕಂಪ್ಲೀಟ್ ಆಗಿ ನಿಮ್ ಬಗ್ಗೆ ನೆಗೆಟಿವ್ ಸ್ಪ್ರೆಡ್ ಆಗ್ತದೆ. ಜೊತೆಗೆ ಆ ಶಿಶಿರ್ ಅವ್ರಿಗೂ ಕೂಡ ಹೇಳ್ತಾರೆ, ಇದು ಯಾಕೋ ಸೆಟ್ ಆಗ್ತಾ ಇಲ್ಲ, ಸೊ ಹುಷಾರಾಗಿ ಹಾಡಿ ಅಂತ ಹೇಳಿ. ಸೊ ಇದೆಲ್ಲ ಹೇಳದ್ ಬಳಿಕ BiggBoss ಅವ್ರು ಬಿಡ್ತಾರೇನ್ರಿ? ಖಂಡಿತವಾಗ್ಲೂ ಅವ್ರಿಗೆ ಕ್ಲಾಸ್ ಅನ್ನ ಕಿಚ್ಚ ಸುದೀಪ್ ಅವ್ರ ಮುಖಾಂತರ ಕೊಡ್ಸೇ ಕೊಡಿಸ್ತಾರೆ. ಈಗಾಗ್ಲೇ ಆ ಚೈತ್ರ ಅವರೇ ಪಿಸು ಧ್ವನಿಯಲ್ಲಿ ಮಾತನಾಡುವಂತಿಲ್ಲ ಅಂತ ಹೇಳಿ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡು BiggBoss ಅವ್ರು ಹೇಳಿದ್ರ ಆಯ್ತಾ.
ಮೇನ್ ರೂಲ್ ಅದೇನೆ. ಸೊ ಯಾವುದೇ ಕಾರಣಕ್ಕೂ ಹೊರಗಡೆ ಯಾರೇ ಹೋದ್ರು ಕೂಡ ಏನು ಹೇಳಂಗಿಲ್ಲ ಅಂತ ಹೇಳಿ. ಹಾಗೆ ಹೇಳೋದಾಗಿದ್ರೆ ಇಷ್ಟೊತ್ತಿಗೆ ವರ್ತೂರ್ ಸಂತೋಷ್ ನನ್ಗೆ ನಾಲ್ಕು ಸಲ ಹುಲಿ ಉಗ್ರಿಂದ ಪ್ರಕರಣದಲ್ಲಿ ನಾನು ಜೈಲಿಗೆ ಹೋಗಿ ಬಂದಿದ್ದೆ ಅಂತ ಹೇಳ್ಬೋದಾಗಿತ್ತು ಆರಾಮಾಗಿ. ಆ ಮನುಷ್ಯ ಎಲ್ಲೂ ಕೂಡ ಒಂದು ಪಿನ್ ಡ್ರಾಪ್ ವಿಚಾರವನ್ನು ಕೂಡ ಹೇಳಿಲ್ಲ. ಆದ್ರೆ ಇಲ್ಲಿ ಚೈತ್ರಾ ಕುಂದಾಪುರ ಇರ್ಲಾರ್ದವ್ರು ಇರುವೆ ಬಿಟ್ಕೊಂಡ್ರು ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ಮಾಡಿದ್ದಾರೆ. ಒಂದು ತ್ರಿವಿಕ್ರಮ್ ಅವ್ರಿಗೆ ಹೇಳಿದ್ರು, ಮಂಜುಗೆ ಹೇಳಿದ್ರು, ಧನರಾಜು ಮತ್ತೆ ಶಿಶಿರ್ ಅವ್ರಿಗೆ ಹೇಳಿದ್ದಾರೆ. ಇದೆಲ್ಲ ವಿಚಾರಕ್ಕೆ ಕಿಚ್ಚ ಸುದೀಪ್ ಅವರು ಇವಾಗ ಚೈತ್ರಾ ಕುಂದಾಪುರ ಅವ್ರಿಗೆ ಖಡಕ್ ಆಗಿರುವಂತಹ ಕ್ಲಾಸ್ ಗಳನ್ನು ತೆಗೆದುಕೊಂಡಿದ್ದಾರೆ. ನಾನ್ ನೋಡಿದ ಮಟ್ಟಿಗೆ ಈ ಎಪಿಸೋಡ್ ಅಲ್ಲಿ ಇದೇ ಫಸ್ಟ್ ಇಷ್ಟು ಕೋಪ ಮಾಡ್ಕೊಂಡಿರೋದು. ಆ ಜಗದೀಶ್ ಅವ್ರ ವಿಚಾರದಲ್ಲಿ ಇಷ್ಟು ಕೋಪ ಮಾಡ್ಕೊಂಡಿರ್ಲಿಲ್ಲ, ಚೈತ್ರ ಅವ್ರ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡಿದ್ದಾರೆ. ಆ ಏನ್ ಹೇಳಿದ್ರು ಡಾಕ್ಟ್ರು ಅಂತ ಹೇಳಿದಾಗ ಅವ್ರು ಎಕ್ಸ್ಪ್ಲೈನ್ ಮಾಡ್ತಾರೆ, ಈ ರೀತಿಯಾಗಿ ಇಂಥವ್ರು ಇಂಥವ್ರು ಆಡ್ತಾ ಇದ್ದಾರೆ, ಇಂಥವ್ರು ಆಡ್ತಾ ಇಲ್ಲ ಅಂತ ಹೇಳಿ. ಜೊತೆಗೆ ಅದಕ್ಕೆ ಮಾತಾಡ್ಬೇಡಿ, ಏನಕ್ಕೆ ಈ ರೀತಿಯಾಗಿ ಹೇಳ್ತಿದ್ರಿ, ಯಾಕೆ ಹೇಳಿದ್ರಿ ಅಂತ ಕಿಚ್ಚ ಸುದೀಪ್ ಅವ್ರು ಕೇಳಿದಾಗ, ಅಂದ್ರೆ ಕತೆ ಹೇಳಿದ್ರ ಡಾಕ್ಟ್ರು ಇಲ್ಲಿ ಬಂದು ಹೇಳುವಂತಹ ಉದ್ದೇಶ ಏನಿತ್ತು ಅಂತ ಕೇಳಿದಾಗ, ಸೊ ಚೈತ್ರಾ ಕುಂದಾಪುರ್ ಇಲ್ಲ ಆತರ ಏನಿರ್ಲಿಲ್ಲ ಅಂತ ಹೇಳಿ ಕೆಲವು ವಿಚಾರಗಳನ್ನ ಹೇಳ್ತಾರೆ. ಯಾವುದು ಕೂಡ ನನ್ನ ವರ್ಡ್ಸ್ ಗಳಾಗಿರೋದಿಲ್ಲ, ಶಬ್ದಗಳು ಅಥವಾ ಪದಗಳು. ಡಾಕ್ಟರ್ ಅಥವಾ ನರ್ಸ್ ಏನ್ ಹೇಳಿದ್ದಾರೆ ಅದನ್ನ ನಾನು ಇಲ್ಲಿರುವಂತ ಸ್ಪರ್ಧಿಗಳಿಗೆ ಹೇಳಿದ್ದೀನಿ ಹೊರತು ನನ್ನ ಯಾವುದೇ ಪರ್ಸನಲ್ ಒಪಿನಿಯನ್ ಇಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕೆ ಕಿಚ್ಚ ಸುದೀಪ್ ಅವರು ಮಾತಾಡ್ಬೇಡಿ ಅಂತ ಹೇಳಿ ಉಶ್ ಅಂತ ಹೇಳ್ಬಿಟ್ಟು ಜೋರಾಗಿ ಕಿರ್ಚ್ತಾರೆ. ನನ್ಗೆ ಕಿಚ್ಚ ಸುದೀಪ್ ಅವ್ರ ಆ ಒಂದು ಮೂಮೆಂಟ್ ನೋಡಿ ಸಿಕ್ಕಾಪಟ್ಟೆ ಶಾಕ್ ಆಯ್ತು. ನಮ್ಗೆ ಭಯ ಆಗತ್ತೆ, ಅಂದ್ರೆ ಅವ್ರು ಅಷ್ಟು ಕೋಪ ಮಾಡ್ಕೊಂಡು ಹೇಳ್ತಿದ್ದಾರೆ ಅಂತಂದ್ರೆ. ಚೈತ್ರಾ ಕುಂದಾಪುರ ಫುಲ್ ಕಣ್ಣೀರ್ ಹಾಕ್ಬಿಟ್ಟಿದ್ದಾರೆ. ಕಣ್ಣೀರಲ್ಲೇ ಇವತ್ತು ಮೇಕಪ್ ಎಲ್ಲ ತೊಳೆದೋಗಿದೆ. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಏನಪ್ಪಾ ಅಂತಂದ್ರೆ, ಚೈತ್ರಾ ಕುಂದಾಪುರ್ ನಾನು BiggBoss ಮನೇಲಿ ಇರೋದಕ್ಕೆ ಆಗುತ್ತಾ ಇಲ್ಲ, ಸೊ ಉಸಿರು ಕಟ್ಟುವಂತಹ ವಾತಾವರಣ ಸೃಷ್ಟಿಯಾಗಿದೆ, ದಯವಿಟ್ಟು ನನ್ನ BiggBoss ಮನೆಯಿಂದ ಹೊರಗೆ ಕಳಿಸಿ ಅಂತೇಳಿ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಅಸ್ಲಿ ಆಟ ಶುರುವಾಯ್ತು ಅಂತ ಅನ್ಸುತ್ತೆ. ವೀಕೆಂಡ್ ಎಪಿಸೋಡ್ ಅಲ್ಲಿ ಈ ಪ್ರೋಮೋನ ಬೆಳಗ್ಗೆನೆ ಬಿಟ್ಟಿದ್ರೆ ಇನ್ನೂ ಸಿಕ್ಕಾಪಟ್ಟೆ ಸೌಂಡ್ ಆಗ್ತಾ ಇತ್ತು, ಇವ್ರು ನೆಕ್ ಮೂಮೆಂಟ್ ಅಲ್ಲಿ ಬಿಟ್ರು ಅಂತ ಅನಿಸ್ತು. ಬೇರೆ ಸ್ಪರ್ಧಿಗಳು ಎಲ್ಲರಿಗೂ ಕೂಡ ಫುಲ್ ಡರ್ ಆಗ್ಬಿಟ್ಟಿದ್ದಾರೆ, ಯಾರು ತುಟಕ್ ಪಿಟಕ್ ಏನು ಮಾತಾಡ್ತಾ ಇಲ್ಲ. ಇವತ್ತು ಕಂಪ್ಲೀಟ್ ಆಗಿ ಸುದೀಪ್ ಅವರ ಒಂದು ಆ ಒಂದು ಕ್ಲಾಸ್ ಇದೆಯಲ್ಲ, ಎಲ್ಲ ಎದುರ್ಕೊಂಡಿದ್ದಾರೆ. ಮತ್ತೆ ಇನ್ನೊಂದು ಅಬ್ಸರ್ವ್ ಮಾಡಿ, ಚೈತ್ರ ಅವ್ರಿಗೆ ಹುಷಾರ್ ತಪ್ಪಿರ್ಲಿಲ್ಲ, ಬಿದ್ರು ಈ ತರ ಮಲ್ಕೊಂಡಿದ್ರು. ಆಮೇಲೆ ಕನ್ಫೆಷನ್ ರೂಮ್ಗೆ ತ್ರಿವಿಕ್ರಮ್ ಅವ್ರು ಎತ್ಕೊಂಡು ಹೋಗ್ತಾರೆ. ಯಾರಾದ್ರೂ ಜ್ಞಾನ ತಪ್ಪಿ ಬಿದ್ದಿದ್ರೆ ಅವ್ರ ಕೈ ಯಾವ್ದೇ ಕಾರಣಕ್ಕಿಂತ ಸ್ಟ್ಯಾಂಡ್ ಆಗಲ್ಲ, ಈ ತರ ಬಿದ್ದಿರುತ್ತೆ, ನೆಕ್ ಯಾವ್ದೇ ಕಾರಣಕ್ಕಿಂತ ಸ್ಟ್ರೈಟ್ ಇರಲ್ಲ, ಫಾಲ್ ಆಗಿರುತ್ತೆ. ಸೊ ಈ ಚೈತ್ರಾ ಕುಂದಾಪುರ ಅವ್ರನ್ನ ಎತ್ಕೊಂಡು ಹೋಗ್ಬೇಕಾದ್ರೆ ಚೈತ್ರಾ ಕುಂದಾಪುರ ಈ ರೀತಿಯಾಗಿ ಕಣ್ಣು ಮುಚ್ಕೊಂಡೇ ಇರ್ತಾರೆ, ಆ ಇವರು ತ್ರಿವಿಕ್ರಮ್ ಈ ರೀತಿಯಾಗಿ ಎತ್ಕೊಳ್ತಾರೆ. ಇದೆಲ್ಲ ನೋಡಿದಾಗ ಸಮ್ ಟೈಮ್ಸ್ ನನ್ಗೆ ಎಲ್ಲೋ ಒಂದ್ ಕಡೆ ಡೌಟ್ ಹೊಡೆಯಕ್ ಶುರು ಆಗುತ್ತೆ. ಬಟ್ ಆರೋಗ್ಯ ಸಮಸ್ಯೆ ಇದ್ರೆ ಅವ್ರು ಬೇಗ ಗುಣಮುಖರಾಗ್ಲಿ ಅಂತ ಹೇಳ್ತೀವಿ, ಬಟ್ ನಾಟಕ ಆಡೋದು ನೆಸೆಸಿಟಿ ಇಲ್ಲ ಅಂತ ಅನ್ನಿಸ್ತು. ಬಟ್ ಅವ್ರು ಆಡಿಲ್ಲ ಅಂತ ಹೇಳಿದ್ರೆ ಓಕೆ ಫೈನ್, ಒಳ್ಳೇದದು. ಆದ್ರೆ ಅವರು ಮಾಡಿದಂತ ಎಡವಟ್ಟಿಗೆ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂತ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಸೊ ಕಿಚ್ಚ ಸುದೀಪ್ ಅವರು ಖಡಕ್ ಆಗಿರುವಂತ ಕ್ಲಾಸ್ ಅನ್ನ ತೆಗೆದುಕೊಂಡಿರೋದು ಇದೇ ಮೊದಲು ಈ ಒಂದು ಎಪಿಸೋಡ್ ನಲ್ಲಿ. ಚೈತ್ರಾ ಕುಂದಾಪುರ ಅವ್ರನ್ನ BiggBoss ಮನೆಯಿಂದ ಹೊರಗೆ ಕಳಿಸುವಂತ ಪ್ಲಾನ್ ಏನಾದ್ರು ನಡೀತಾ, ಅಥವಾ ಅವ್ರನ್ನ ಅಂದ್ರೆ ಈಗ ಒಂದು ಎಡವಟ್ ಮಾಡಿದ್ದಾರೆ, ಮೇನ್ ರೂಲ್ ಇದು ಆಯ್ತಾ, ಇದು ಸಹಿಸ್ಕೊಳಕ್ ಆಗದೆ ಇರುವಂತಹ ರೂಲ್. ಮೇ ಬಿ ನೆಕ್ಸ್ಟ್ ವೀಕಿಗೆ ಡೈರೆಕ್ಟ್ ನಾಮಿನೇಷನ್ ಮಾಡ್ತಾರಾ ಅಥವಾ ಏಕಾಏಕಿ ಅವ್ರನ್ನ ಎಲಿಮಿನೇಟ್ ಮಾಡುವಂತ ಚಾನ್ಸಸ್ ಏನಾದ್ರು ಇದೆಯಾ? ಸೊ ಜೊತೆಗೆ ಅವ್ರು ಏನಾದ್ರು ಕಿಚ್ಚ ಸುದೀಪ್ ಅವ್ರ ಹತ್ರ ನಾನು ಇರೋದಿಲ್ಲ ಅಂತ ಹೇಳಿ ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡು ಹೊರಟ್ರೆ ಏಕಾಏಕಿ ಅವ್ರು ವೀಟೋ ಪವರ್ ನ ಬಳಸಿ ಮೇನ್ ಡೋರ್ ಅನ್ನ ತೆಗಿತಾರ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇರ್ಲಾರ್ದರೆ ಇರೋ ಬಿಡ್ಕೊಳ್ತಾ ಇದ್ದಾರೆ ಇವರು. ಸೊ ಅವಶ್ಯಕತೆ ಇರ್ಲಿಲ್ಲ. ಆ ಇನ್ನು ಉಳಿದಂತ ಸ್ಪರ್ಧಿಗಳಿಗೂ ಕೂಡ ಖಡಕ್ ಆಗಿರುವಂತ ಕ್ಲಾಸ್ ಅನ್ನ ತೆಗೆದುಕೊಂಡಿದ್ದಾರೆ. ಅದನ್ನು ಕೂಡ ಮುಂದಿನ ವಿಡಿಯೋದಲ್ಲಿ ಹೇಳುವಂತ ಪ್ರಯತ್ನವನ್ನ ಮಾಡ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.